ಗೊತ್ತಿರ್ಬೋದು, ಕಾಡು ಬದನೆ, ಕೆಲವೊಬ್ರು ಕೊದನೆ ಅಂತ ಹೇಳ್ತಾರೆ, ಗುಳ್ಳ ಬದನೆ ಅಂತ ಹೇಳ್ತಾರೆ, ಕಾಡು ಬದನೆ ಅಂತ ಹೇಳ್ತಾರೆ. ಇದು ಬೆಳ್ಕೊಂಡಿರೋದು ನೋಡಿ, ಕಲ್ಲು ಹೆಜ್ಜೆಯಿಂದ ಬೆಳ್ಕೊ ಬಂದಿದೆ. ಗೊಬ್ಬರ ಹಾಕಿದ್ದಾರೆ ಇದಕ್ಕೆ, ನೀರು ಹಾಕಿದ್ದಾರೆ ಇದಕ್ಕೆ, ಏನೂ ಹಾಕಲಿಲ್ಲ. ಇದ್ರನ್ನ ನೀವು ತರಕಾರಿಯಿಂದ ಅಡುಗೆಯನ್ನು ಮಾಡಿದರೆ ಸಾವಯವನೇ, ಆರ್ಗ್ಯಾನಿಕ್, ಏನೂ ಸ್ಪ್ರೇ ಮಾಡಿಲ್ಲ, ಯಾವುದೇ ಫರ್ಟಿಲೈಸರ್ ಕೂಡ ಇಲ್ಲ, ನ್ಯಾಚುರಲ್ ಆಗಿ ಆಗುತ್ತೆ, ಈಸಿ ಆಗುತ್ತೆ, ಮನೇಲಿ ಮಾಡ್ಕೋಬೋದು. ಇದು ಎಳೆಕಾಯನ್ನು ಕೊಯ್ದು, ಚಿಕ್ಕ ಚಿಕ್ಕ ಕಾಯಿ ಇದೆ ನೋಡಿ, ಎಳೆ ಇದೆ.
ಇದು ಕಾಯಿ ಇಷ್ಟೇನಾ ಸರ್?
ಹೌದು, ಇದು ದೊಡ್ಡ ಆಗೋದಿಲ್ಲ, ಇದೇ ಮ್ಯಾಕ್ಸಿಮಮ್ಮು. ಇದನ್ನು ಚಟ್ನಿ ತುಂಬ ಚೆನ್ನಾಗಾಗತ್ತೆ, ಚಟ್ನಿ, ಪಲ್ಯ, ಮತ್ತು ಬಾಜಿ ಟೈಪ್ ಮಾಡ್ತಾರೆ, ಬಜ್ಜಿ ಅಂತ ಸುಟ್ಟು ಮಾಡ್ತಾರೆ, ಇದನ್ನು ಬೇಯಿಸಿ ಮಾಡ್ತಾರೆ. ತುಂಬ ಬೆಳಿಬಾರ್ದು, ಬೆಳೆದ್ರೆ ಚೆನ್ನಾಗಾಗಲ್ಲ, ಎಳೆದನ್ನು ಮಾಡಬೇಕು. ಇದು ಅಷ್ಟು ಗ್ಯಾಸ್ ಅಲ್ಲ. ಸಾದಾ ಬದನೆಕಾಯಿ ಏನು ಗ್ಯಾಸ್ ಆಗತ್ತೆ, ಇದು ಅಷ್ಟು ಗ್ಯಾಸ್ ಆಗೋದಿಲ್ಲ. ಇದರಲ್ಲಿ ಔಷಧಿ ಗುಣ ಹೆಚ್ಚಿಗೆ ಇದೆ. ಇದರ ಬೇರನ್ನು ನಾವು ಕಫ ಕರಗಿಸ್ಲಿಕ್ಕೆ ಕೊಡ್ತೇವೆ. ಇದರ ಕಷಾಯವನ್ನು ಮಾಡಿ ಚಿಕ್ಕ ಮಕ್ಕಳಿಗೆ ಕಫವನ್ನು ಕರಗಿಸ್ಲಿಕ್ಕೆ. The root of the plant will be used for the mucus, to clear the mucus from the body. You can take 1 to 2 inch of roots, make the decoction, you can drink 2 to 3 times. No side effect from the root. ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ. ಹೀಟ್ ಆಯಿತು ಏನೂ ಆಗೋದಿಲ್ಲ. ಕಾಡು ಬದನೆ ಬೇರನ್ನು ಯೂಸ್ ಮಾಡ್ಬೋದು.
ಸಿಗುತ್ತಾ ಇಲ್ಲಿ ಡ್ರೈ ಇದೆ?
ನಾವು ಅದನ್ನು ಥಂಡಿ ಔಷಧಿ ಮಾಡಿರ್ತೀವಿ, ಬೇರು ಸಿಗುತ್ತೆ, ಬೇರನ್ನು ಇಟ್ಟಿರ್ತೀವಿ, ನಾವೊಂದು ಕ್ಯಾನಲ್ಲಿ ಸ್ಟೋರೇಜ್ ಮಾಡಿರ್ತೀವಿ. ಅದನ್ನು ನಾವು ಕಷಾಯ ಮಾಡ್ಬೇಕು, ಹಾಕಿ ಕಷಾಯ ಮಾಡ್ತೀವಿ.
ಕಪ್ಪ.
ಇದನ್ನ ಗ್ರಾಫ್ಟಿಂಗಿಗೆ ಯೂಸ್ ಮಾಡ್ಬೋದು. ಇದರ ಗಿಡ ಮಾಡಿಕೊಂಡು ನಾವು ಬದನೆ ಕಸಿ ಮಾಡಿದರೆ ವರ್ಷದ 12 ತಿಂಗಳ ಬದನೆಕಾಯಿ ಆಗುತ್ತೆ. ಯಾಕಂತಂದರೆ ಇದು ಮಳೆಗೂ ಸಾಯಲ್ಲ, ತುಂಬ ಸ್ಟ್ರಾಂಗ್ ಇದು. ಅದೇ ನಮ್ಮದು ಬೇರೆ ಬದನೆ ಗಿಡ ಮಳೆಗಾಲ ಸತ್ತೋಗುತ್ತೆ, ತುಂಬ ಮಳೆ ಆದರೆ ಸತ್ತೋಗುತ್ತೆ. ಇದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಇರೋದ್ರಿಂದ ಹೋಲ್ ಇಯರ್ ಬದನೆಕಾಯಿ ಆಗುತ್ತೆ.